Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ತುಂಬ ಸರಳವಾಗಿ, ಅಂದರೆ ಕಳಸವನ್ನು ಇಡದೆ ಕೇವಲ ಫೋಟೋಗೆ ಯಾವ ರೀತಿ ಪೂಜೆ ಮಾಡ್ಬೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನರ ಮನೆಯಲ್ಲಿ ಕಳಸ ಇಟ್ಟು ಪೂಜೆ ಮಾಡುವಂತಹ ಪದ್ಧತಿ ಇರೋದಿಲ್ಲ. ಹಾಗೆ ಮೊದಲನೇ ಸಲ ವರಮಹಾಲಕ್ಷ್ಮಿ ಹಬ್ಬವನ್ನು ಶುರು ಮಾಡ್ತಾ ಇದ್ದೀವಿ ಅನ್ನೋರು ಕೂಡ ಈ ರೀತಿ ಸರಳವಾಗಿ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ಬೋದು. ಹಾಗಿದ್ರೆ ಪದ್ಧತಿ ಇಲ್ಲದೆ ಇರೋರು ಕಳಸವನ್ನು ಇಡದೆ ಸರಳವಾಗಿ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ನಾಗ್ತಡ ಬನ್ನಿ ವಿಡಿಯೋನ ಶುರು ಮಾಡೋಣ. ಸರಳವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡೋದಕ್ಕೆ ಮೊದಲು ಲಕ್ಷ್ಮೀ ದೇವಿಯ ಫೋಟೋವನ್ನು ನೀಟಾಗಿ ಒರೆಸ್ಕೊಂಡು ಚಂದವಾಗಿ ಅರ್ಶಿನ ಕುಂಕುಮದಿಂದ ಅಮ್ಮನವ್ರನ್ನ ಅಲಂಕಾರ ಮಾಡ್ಕೊಳ್ಳಿ. ಅನಂತರ ಲಕ್ಷ್ಮಿಗೆ ಪ್ರಿಯವಾಗಿರುವಂತಹ ಕನಕಾಂಬರ ಅಥವಾ ಮಲ್ಲಿಗೆ, ಕಮಲದ ಹೂವು, ಡೇರೆ ಹೂವು, ಕೆಂಪು ದಾಸವಾಳದ ಹೂವು, ಸಂಪಿಗೆ ಹೂವು, ಈ ರೀತಿ ಯಾವ ಹೂವು ನಿಮಗೆ ಸಿಗುತ್ತೋ ಆ ಹೂವನ್ನು ಇಟ್ಟು ಅಲಂಕಾರ ಮಾಡ್ಕೊಳ್ಳಿ. ಅನಂತರ ದೀಪವನ್ನು ಹಚ್ಚೋದಕ್ಕೆ ನಾನಿಲ್ಲಿ ಅಷ್ಟಲಕ್ಷ್ಮಿ ದೀಪವನ್ನು ತಗೊಂಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿರುವಂತಹ ಕಾಮಾಕ್ಷಿ ದೀಪವನ್ನು ಕೂಡ ತಗೋಬೋದು, ಅಥವಾ ನೀವು ಡೈಲಿ ಮನೆಯಲ್ಲಿ ಯಾವ ದೀಪವನ್ನು ಹಚ್ಚುತ್ತೀರೋ ಅದೇ ದೀಪಗಳನ್ನು ನೀಟಾಗಿ ತೊಳ್ಕೊಂಡು ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡ್ಕೊಳ್ಳಿ. ಲಕ್ಷ್ಮೀ ಪೂಜೆ ಮಾಡ್ತಾ ಇರೋದ್ರಿಂದ ನಾನು ಅಷ್ಟಲಕ್ಷ್ಮಿ ದೀಪವನ್ನು ತಗೊಂಡಿದ್ದೀನಿ. ಹಾಗೆ ಈ ದೀಪ ಸ್ವಲ್ಪ ದೊಡ್ಡದಾಗಿದೆ. ಒಂದು ಸಲ ಪೂರ್ತಿಯಾಗಿ ಎಣ್ಣೆ ಹಾಕಿದ್ರೆ ಸುಮಾರು ಸಮಯ ದೀಪ ಬೆಳಗ್ತಾನೆ ಇರುತ್ತೆ. ಅಂದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಈ ದೀಪವನ್ನು ಹಚ್ಚಿದ್ರೆ ಸಾಯಂಕಾಲ ರಾತ್ರಿ ಆಗೋವರೆಗೂ ಕೂಡ ತುಂಬ ಎಣ್ಣೆ ಹಾಕಿ ದೀಪವನ್ನು ಹಚ್ಚಿದ್ರೆ ಬೆಳಗ್ತಾನೆ ಇರುತ್ತೆ. ಹಾಗಾಗಿ ದೊಡ್ಡ ದೀಪವನ್ನು ತಗೊಂಡಿದ್ದೀನಿ. ದೀಪವನ್ನು ಡೈರೆಕ್ಟಾಗಿ ನಾವು ನೆಲದ ಮೇಲೆ ಇಡಬಾರ್ದು. ಹಾಗಾಗಿ ಒಂದು ಪೀಠವನ್ನು ಇಟ್ಟು ಅದರ ಮೇಲೆ ಈ ದೀಪವನ್ನು ಇಟ್ಕೊಂಡಿದ್ದೀನಿ. ಈ ದೀಪವನ್ನು ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ನಾವು ಪೂಜೆ ಮಾಡಬೇಕು. ಹಾಗಾಗಿ ಪಕ್ಕದಲ್ಲಿ ಎರಡು ಬೆಳ್ಳಿ ದೀಪಗಳನ್ನು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಈ ದೀಪದ ಅಕ್ಕಪಕ್ಕ ಎರಡು ಆನೆಗಳನ್ನ ಏರ್ಪಾಡು ಮಾಡ್ಕೊಂಡಿದ್ದೀನಿ. ಬೆಳ್ಳಿ ಕೋಟೆಡ್ ಆಗಿರೋವಂಥ ಆನೆಗಳಿದು. ಅನಂತರ ದೀಪಕ್ಕೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಬದಲಾಗಿ ತುಪ್ಪವನ್ನು ಕೂಡ ಹಾಕಿ ನೀವು ದೀಪವನ್ನು ಹಚ್ಬೋದು. ತುಪ್ಪವನ್ನು ಹಾಕಿ ಹಚ್ಚುತ್ತೀರಾ ಅಂದರೆ ಆದಷ್ಟು ತುಪ್ಪವನ್ನು ಕಾಯಿಸಿ, ಅಂದರೆ ಅದನ್ನು ಕರಗಿಸಿ ಅನಂತರ ದೀಪಕ್ಕೆ ಹಾಕಿ ಚೆನ್ನಾಗಿ ಬೆಳಗತ್ತೆ. ಇಲ್ಲಾಂದರೆ ಕೆಲವೊಂದು ಸಲ ತುಪ್ಪ ಗಟ್ಟಿ ಆಗೋದ್ರೆ ದೀಪ ಸರಿಯಾಗಿ ಬೆಳಗೋದಿಲ್ಲ. ಇವಾಗ ದೀಪಕ್ಕೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಹಾಗೆ ಆನೆಗಳಿಗೂ ಕೂಡ ಹೂಗಳನ್ನು ಇಟ್ಟಿದ್ದೀನಿ. ಲಕ್ಷ್ಮೀ ದೇವಿಯ ಅಕ್ಕಪಕ್ಕದಲ್ಲಿ ಆನೆಗಳನ್ನು ಇಟ್ಟು ಪೂಜೆ ಮಾಡೋದ್ರಿಂದ ಗಜಕೇಸರಿ ಯೋಗ ಉಂಟಾಗತ್ತೆ ಅಂತ ಹೇಳ್ತಾರೆ. ಬೆಳ್ಳಿದು ಅಂತಲೇ ಅಲ್ಲ, ಈಗೆಲ್ಲ ಕಂಚಿಂದು ಆನೆಗಳು ಕೂಡ ಸಿಗುತ್ತೆ. ಅದನ್ನು ಕೂಡ ನೀವು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೋದು. ಚಿಕ್ಕ ಚಿಕ್ಕದಿಟ್ಟರು ಸಾಕು.
ಇವಾಗ ಅಗರಬತ್ತಿಯಿಂದ ದೀಪವನ್ನು ಹಚ್ಕೊಂಡಿದ್ದೀನಿ. ಪೂಜೆಯನ್ನು ಶುರು ಮಾಡೋದಕ್ಕೂ ಮುಂಚೆ ದೀಪದ ಪೂಜೆಯನ್ನು ಮಾಡ್ಕೋಬೇಕು. ನಾನು ಹೇಳಿದ್ನಲ್ವ, ದೀಪವನ್ನೇ ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ಭಾವಿಸಿ ಪೂಜೆ ಮಾಡ್ತಾ ಇರೋದ್ರಿಂದ ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ದೀಪಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ದೀಪಕ್ಕೆ ಅರ್ಪಿಸಿ ಧೂಪವನ್ನು ತೋರಿಸ್ತಾ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ದೀಪವನ್ನು ಹಚ್ಕೊಂಡಿದ್ದ ನಂತರ ಗಣಪತಿಯನ್ನು ಕೂಡ ಪ್ರಾರ್ಥನೆ ಮಾಡ್ಕೋಬೇಕು. ಈ ಒಂದು ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಗಣಪತಿಗೆ ಅರ್ಶಿನ, ಕುಂಕುಮ, ಅಕ್ಷತೆ, ಗರಿಕೆ, ಹೂಗಳನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಪೂಜೆ ಮಾಡಬೇಕು. ಅನಂತರ ಲಕ್ಷ್ಮೀ ದೇವಿಯ ಮುಂದೆ ಒಂದು ತಟ್ಟೆಯನ್ನು ಇಟ್ಟು, ನಾವು ಕಳಸ ಸ್ಥಾಪನೆ ಮಾಡದೇ ಇರೋ ಕಾರಣ ಲಕ್ಷ್ಮೀ ದೇವಿಗೆ ಸೀರೆ, ಬಳೆ, ತಾಂಬೂಲವನ್ನೆಲ್ಲ ಇಡಬೇಕಾಗತ್ತೆ. ಸೀರೆ ಇಡೋದಕ್ಕೆ ಸಾಧ್ಯವಾಗದೇ ಇದ್ದರೂ ಕೂಡ ಬ್ಲೌಸ್ ಪೀಸು, ಬಳೆಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ನಾನಿಲ್ಲಿ ಒಂದು ತಟ್ಟೆಯಲ್ಲಿ ದೇವಿಗೆ ಅಂತ ತೆಗೆದಿಟ್ಟಿರೋ ಅಂತ ಸೀರೆಯನ್ನು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಡಜನ್ ಬಳೆಯನ್ನು ಕೂಡ ಇಟ್ಟಿದ್ದೀನಿ. ಇದ್ರ ಜೊತೆ ನೀವು ಹಣವನ್ನು ಕೂಡ ಇಟ್ಟು ಪೂಜೆ ಮಾಡ್ಬೋದು. ಹಣ, ಒಡವೆಗಳನ್ನು ಇಟ್ಟು ಪೂಜೆ ಮಾಡಲೇಬೇಕು ಅಂತ ಏನೂ ಇಲ್ಲ. ನಿಮಗೆ ಇಟ್ಟು ಪೂಜೆ ಮಾಡಬೇಕು ಅನಿಸಿದ್ರೆ ಇಟ್ಟು ಪೂಜೆ ಮಾಡ್ಬೋದು, ತೊಂದರೆ ಇಲ್ಲ. ಅನಂತರ ತಾಂಬೂಲವನ್ನು ಇಡಬೇಕು. ವೀಳ್ಯದೆಲೆ, ಅಡಿಕೆ, ಹಾಗೆ ಒಂದು ಹಣ್ಣನ್ನು ಇಡಬೇಕು. ಹಾಗೆ ಒಂದು ಹೂವನ್ನು ಇಡಬೇಕು. ಅಲಂಕಾರಿಕ ವಸ್ತುಗಳೆಲ್ಲ ಇರುತ್ತಲ್ಲ, ಬಾಗಿನದ ಸಾಮಾನು ಅಂತೀವಿ, ಅದನ್ನು ಕೂಡ ನೀವು ಇಡ್ಬೋದು. ಮಡ್ಲಕ್ಕಿಲೆಲ್ಲ ಇಡ್ತೀವಲ್ವ ಅದನ್ನು. ಅನಂತರ ಇಲ್ಲಿ ನೈವೇದ್ಯಕ್ಕೆ ಅಂತ ಪಂಚಫಲಗಳನ್ನು ಕೂಡ ನಾನು ಇಡ್ತಾ ಇದ್ದೀನಿ. ಪಂಚಫಲಗಳು ಅಂದರೆ 5 ಥರದ ಹಣ್ಣುಗಳು. 5 ಥರದ್ದೇ ಇಡಬೇಕು ಅಂತ ಏನೂ ಇಲ್ಲ, 3 ಥರದ್ದು ಇಟ್ಟರು ನಡೆಯುತ್ತೆ, ಅಥವಾ ಬಾಳೆಹಣ್ಣನ್ನು ಇಟ್ಟು ನೈವೇದ್ಯ ಮಾಡಿದ್ರು ಕೂಡ ನಡೆಯುತ್ತೆ. ಇನ್ನು ಹಣ್ಣಿನ ಜೊತೆ ಹಸಿ ಹಾಲನ್ನು ಇಟ್ಟು ನೈವೇದ್ಯ ಮಾಡ್ಬೋದು. ಅಥವಾ ಮನೆಯಲ್ಲಿ ನೀವೇನಾದರೂ ಸಿಹಿ ನೈವೇದ್ಯ ಮಾಡಿದರೆ ಪಾಯಸ, ಪೊಂಗಲ್ಲು, ಒಬ್ಬಟ್ಟು, ಅಥವಾ ನೀವು ಮನೆಯಲ್ಲಿ ಕರ್ಜಿಕಾಯಿ, ರವೆ ಉಂಡೆ ಇದನ್ನೆಲ್ಲ ಮಾಡಿದರೆ ಇದನ್ನೆಲ್ಲದನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ಸರಳವಾಗಿ ತೋರಿಸ್ತಾ ಇರೋದ್ರಿಂದ ನಾನಿಲ್ಲಿ ಕೇವಲ ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡ್ತಾ ಇದ್ದೀನಿ. ಹಣ್ಣುಗಳಿಟ್ಟಿರೋವಂಥ ತಟ್ಟೆಗೂ ಕೂಡ ಹೂವನ್ನು ಇಡಬೇಕು. ಕೆಲವೊಬ್ಬರ ಮನೆಯಲ್ಲಿ ದೇವ್ರ ಮನೆ ತುಂಬಾ ಚಿಕ್ಕದಾಗಿರುತ್ತೆ, ಹಾಗಾಗಿ ಈ ರೀತಿ ಸರಳವಾಗಿ 2 ತಟ್ಟೆಯಲ್ಲಿ, ಒಂದು ತಟ್ಟೆಯಲ್ಲಿ ಪೂರ್ತಿ ತಾಂಬೂಲವನ್ನು ಇಟ್ಟು ಮತ್ತೊಂದು ತಟ್ಟೆಯಲ್ಲಿ ನೈವೇದ್ಯವನ್ನು ಇಟ್ಟು ಸರಳವಾಗಿ ಪೂಜೆಯನ್ನು ಮಾಡ್ಬೋದು. ಇನ್ನು ಕೆಲವೊಬ್ಬರ ಮನೆಯಲ್ಲಿ ಲಕ್ಷ್ಮೀ ಫೋಟೋ ಕೂಡ ಇರೋದಿಲ್ಲ, ಅಂಥವರು ನೀವು ನಾರ್ಮಲಾಗಿ ಮನೆ ದೇವರ ಪೂಜೆಯನ್ನು ಮಾಡಿ ಲಕ್ಷ್ಮೀ ದೇವಿಯನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನೀವು ತಟ್ಟೆಯಲ್ಲಿ ಸೀರೆ, ಬಳೆಗಳನ್ನ ಹಾಗೆ ಹಣ್ಣುಗಳನ್ನು ಇಟ್ಟು ಪೂಜೆ ಮಾಡ್ಬೋದು. ಫೋಟೋ ಇರಲೇಬೇಕು ಅಂತ ಏನೂ ಇಲ್ಲ. ಮನಸ್ಸಿನಲ್ಲಿ ನೀವು ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನನ್ನ ಕೈಯಲ್ಲಿ ಸಾಧ್ಯವಾಗೋದನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ತಾಯಿ ಅಂತ ಬೇಡಿಕೊಂಡು ನೀವು ಪೂಜೆಯನ್ನು ಮಾಡ್ಬೋದು. ಲಕ್ಷ್ಮೀ ಫೋಟೋ ಇರೋದ್ರಿಂದ ನಾನು ಲಕ್ಷ್ಮೀ ಫೋಟೋಗೂ ಕೂಡ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ತೋರಿಸಿ ಅನಂತರ ಇವಾಗ ಅರ್ಚನೆಗೆ ತಯಾರು ಮಾಡ್ಕೊಂಡಿದ್ದೀನಿ. ಅರ್ಚನೆ ಮಾಡೋದಕ್ಕೆ ಒಂದು ತಟ್ಟೆಯಲ್ಲಿ ಒಂದು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಒಂದು ನಿಂಬೆ ಹಣ್ಣನ್ನು ಇಟ್ಕೋತಾ ಇದ್ದೀನಿ. ವಿಗ್ರಹ ಇರೋರು ವಿಗ್ರಹಕ್ಕೇ ನೀವು ಅರ್ಚನೆಯನ್ನು ಮಾಡ್ಬೋದು, ಅಥವಾ ಬೆಳ್ಳಿ ಕಾಯಿನ್ನು ಚಿನ್ನದ ನಾಣ್ಯ ಇದ್ದರೆ ಅದಕ್ಕೂ ಕೂಡ ಅರ್ಚನೆ ಮಾಡ್ಬೋದು. ಕೆಲವೊಬ್ಬರ ಮನೆಯಲ್ಲಿ ಅದು ಯಾವುದು ಇರೋದಿಲ್ಲ, ಅಂಥವರು ಹೇಗೆ ಕುಂಕುಮಾರ್ಚನೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಒಂದು ತಟ್ಟೆಯ ಒಳಗಡೆ ಒಂದು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ನಿಂಬೆಹಣ್ಣನ್ನು ಇಟ್ಟು ಅದ್ರ ಮೇಲೆ ಮೊದಲು ಅರ್ಶಿಣವನ್ನು ಹಾಕಬೇಕು. ಅನಂತರ ಉಂಗುರದ ಬೆರಳು ಹಾಗೆ ಹೆಬ್ಬೆರಳಿನ ಸಹಾಯದಿಂದ ಒಂದೊಂದೇ ಚಿಟಿಕೆ ಕುಂಕುಮವನ್ನು ನಿಂಬೆಹಣ್ಣಿನ ಮೇಲೆ ಹಾಕ್ತಾ ಲಕ್ಷ್ಮೀ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕಾಗತ್ತೆ. ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ, ಓಂ ಕಮಲಸಂಭವಾಯೇ ನಮಃ, ಓಂ ವಿಷ್ಣುಪತ್ನೇ ನಮಃ. ಈ ರೀತಿ ಹೇಳಿಕೊಂಡು ಒಂದೊಂದೇ ಹೆಸರನ್ನು ಹೇಳುವಾಗ ಒಂದೊಂದೇ ಚಿಟಿಕೆ ಕುಂಕುಮವನ್ನು ಆ ನಿಂಬೆ ಹಣ್ಣಿನ ಮೇಲೆ ಹಾಕ್ತಾ ಬರೋದು. ಈ ಮಂತ್ರವನ್ನು ಹೇಳಿಕೊಂಡು ನಾವು ಅರ್ಚನೆ ಮಾಡಿದ್ದೀವಲ್ವ, ಈ ಕುಂಕುಮ ತುಂಬಾ ಪವರ್ಫುಲ್ ಆಗಿರುತ್ತೆ, ತುಂಬಾ ಶ್ರೇಷ್ಠವಾದಂಥದ್ದು. ಪ್ರತಿದಿನ ನೀವು ಈ ಕುಂಕುಮಾರ್ಚನೆ ಮಾಡಿರುವಂತಹ ಕುಂಕುಮವನ್ನು ನೀವು ಹಣೆಗೆ ಧರಿಸಿದ್ರೆ ತುಂಬಾ ಒಳ್ಳೆಯದು. ಮನೆ ಮಂದಿ ಎಲ್ಲ ಈ ಕುಂಕುಮವನ್ನು ಹಚ್ಕೋಬೋದು. ಹಾಗೆ ಕುಂಕುಮಕ್ಕೆ ಬಂದ ಮುತ್ತೈದೆಯರಿಗೂ ಕೂಡ ನೀವು ಇದೇ ಕುಂಕುಮವನ್ನು ಕೊಡ್ಬೋದು. ತುಂಬ ಜನರ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪದ್ಧತಿ ಇರೋದಿಲ್ಲ, ಕಳಸವನ್ನು ಇಟ್ಟು ಪೂಜೆ ಮಾಡುವಂಥ ಪದ್ಧತಿ ಇರೋದಿಲ್ಲ. ಆದರೆ ಅವ್ರಿಗೆ ಹಬ್ಬ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಅಂಥವರು ಈ ರೀತಿ ಸರಳವಾಗಿ ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ಅರ್ಚನೆ ಆದ ನಂತರ ಮತ್ತೊಂದು ಸಲ ಧೂಪವನ್ನು ತೋರಿಸ್ಬೇಕು. ಅನಂತರ ನೀವು ನೈವೇದ್ಯಕ್ಕೆ ಅಂತ ಏನು ಇಟ್ಕೊಂಡಿರ್ತೀರೋ ಅದನ್ನು ನೈವೇದ್ಯ ಮಾಡಬೇಕು. ತೆಂಗಿನಕಾಯಿ ಒಡೆದು ನೈವೇದ್ಯ ಮಾಡ್ಬೋದು, ಅಥವಾ ನೀವು ಏನು ಹಣ್ಣುಗಳನ್ನ ಇಟ್ಕೊಂಡಿರ್ತೀರಲ್ಲ ಅದನ್ನು ನೈವೇದ್ಯ ಮಾಡ್ಬೋದು, ಅಥವಾ ಒಬ್ಬಟ್ಟು ಸಿಹಿ ಏನಾದರೂ ಮಾಡಿದರೆ ಅದನ್ನು ಕೂಡ ನೈವೇದ್ಯ ಮಾಡ್ಬೋದು. ಹಾಗೆ ನೀವು ಸೀರೆ ತಾಂಬೂಲವನ್ನೆಲ್ಲ ಇಟ್ಟಿದ್ರಲ್ಲ ಅದನ್ನು ಕೂಡ ದೇವರಿಗೆ ತೋರಿಸಿ ಅನಂತರ ಆರತಿಯನ್ನು ಮಾಡಬೇಕು. ಇವತ್ತು ನಾನು ವಿಶೇಷವಾಗಿ ನಕ್ಷತ್ರ ಆರತಿಯನ್ನು ಅಮ್ಮನವ್ರಿಗೆ ಮಾಡ್ತಾಯಿದ್ದೀನಿ. ಈ ನಕ್ಷತ್ರ ಆರತಿ ಅಮ್ಮನವ್ರಿಗೆ ಮಾಡೋದು ಬಹಳನೇ ವಿಶೇಷ. ಇದಕ್ಕೆ ನಾನು 11 ತುಪ್ಪದ ಬತ್ತಿಗಳನ್ನು ತಗೊಂಡಿದ್ದೀನಿ ತಟ್ಟೆಯಲ್ಲಿ. ಈ 11 ಬತ್ತಿಗಳನ್ನು ಕೂಡ ಇವಾಗ ಹಚ್ಕೊಳ್ತಾ ಇದ್ದೀನಿ. 11 ಬತ್ತಿಗಳನ್ನು ಹಚ್ಕೊಂಡು ಪೂಜೆ ಮಾಡಬೇಕು ಅಥವಾ ಆರತಿ ಮಾಡಬೇಕು ಅಂತಲೇ ಏನೂ ಇಲ್ಲ. ತ್ರಯಾರತಿ ಅಂದರೆ 3 ಬತ್ತಿಗಳನ್ನು ಹಚ್ಕೊಂಡು ಪೂಜೆ ಮಾಡುವಂಥದ್ದು, ಪಂಚಾರತಿ ಅಂದರೆ 5 ಬತ್ತಿಗಳನ್ನು ಹಚ್ಕೊಂಡು ಪೂಜೆ ಮಾಡುವಂಥದ್ದು ಕೂಡ ನೀವು ಮಾಡ್ಬೋದು. ಇವತ್ತು ವಿಶೇಷವಾಗಿ ನಕ್ಷತ್ರ ಆರತಿಯನ್ನು ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ ನಾನು. ಆ ಬತ್ತಿಗಳನ್ನೆಲ್ಲ ಹಚ್ಚಿ ಆ ದೀಪದ ಬೆಳಕಲ್ಲಿ ಅಮ್ಮನವ್ರನ್ನ ನೋಡೋದೇ ಒಂದು ಸಂತೋಷ. ತುಂಬ ಕಳೆಕಳೆಯಾಗಿ ಕಾಣಿಸ್ತಾ ಇದ್ರು ಅಮ್ಮನವರು. ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿ ಮಾಡೋದಕ್ಕಿಂತ ಮುಂಚೆ ಈ ತುಪ್ಪದ ಆರತಿಯನ್ನು ಮಾಡಬೇಕಾಗತ್ತೆ. ತ್ರಯಾರತಿ ಮಾಡ್ಬೋದು, ಪಂಚಾರತಿ ಮಾಡ್ಬೋದು, ಅಥವಾ ಈ ರೀತಿ 9, 11, 21 ಈ ರೀತಿ ಬತ್ತಿಗಳನ್ನು ಹಾಕ್ಕೊಂಡು ನೀವು ನಕ್ಷತ್ರ ಆರತಿಯನ್ನು ಕೂಡ ಮಾಡ್ಬೋದು. ಈ ದೇವಸ್ಥಾನದಲ್ಲೆಲ್ಲ ಆ ಬತ್ತಿಗಳನ್ನು ಇಟ್ಕೊಂಡು ಆರತಿ ಮಾಡ್ತಾರಲ್ವ, ಅದೇ ರೀತಿ 3 ಸಲ ಆರತಿಯನ್ನು ಮಾಡಿದ ನಂತರ ಮೇಲಿಂದ ಕೆಳಗಡೆ ಆ ದೃಷ್ಟಿಯನ್ನು ನಿವಾಳಿಸ್ಬೇಕು.
ತುಪ್ಪದ ಆರತಿಯನ್ನು ಮಾಡಿದ ನಂತರ ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿಯನ್ನು ಮಾಡಬೇಕು. ಮಂಗಳಾರತಿಯನ್ನು ಮಾಡುವಾಗ ಹಾಡನ್ನು ಹೇಳ್ಕೊಂಡು, ಅಂದರೆ ಆರತಿಯ ಹಾಡನ್ನು ಹೇಳ್ಕೊಂಡು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಅನಂತರ ಆರತಿ ಆದಮೇಲೆ ಅದನ್ನೆಲ್ಲ ಮನೆ ಮಂದಿ ಎಲ್ಲ ತಗೊಂಡು ವ್ರತದ ದಾರನೂ ಕೂಡ ನೀವು ಕೈಗೆ ಕಟ್ಕೋಬೋದು. ಮಹಾಮಂಗಳಾರತಿ ಎಲ್ಲ ಆದಮೇಲೆ ಕೈಯಲ್ಲಿ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು 3 ಸಲ ಪ್ರದಕ್ಷಿಣೆ ಮಾಡಿ ಅಕ್ಷತೆ ಮತ್ತು ಹೂವನ್ನು ದೇವ್ರ ಹತ್ರ ಅರ್ಪಿಸಿ ದೇವ್ರ ಹತ್ರ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನೆಲ್ಲದನ್ನು ಕೂಡ ಕೇಳ್ಕೊಬೋದು. ಒಂದು 10 ನಿಮಿಷ ಹಾಗೆ ದೇವ್ರ ಮುಂದೆ ಕೂತ್ಕೊಂಡು ಅನಂತರ ದೇವರಿಗೆ ಹಾಗೆ ಇಡೀ ಮನೆಗೆ ಸಾಂಬ್ರಾಣಿ ಧೂಪವನ್ನು ಕೂಡ ನೀವು ಹಾಕ್ಬೋದು. ಈ ರೀತಿ ಬೆಳಗ್ಗೆನೆ ಸರಳವಾಗಿ ಪೂಜೆಯನ್ನು ಮಾಡಿ ಸಂಜೆ ಒಂದು 5 ಜನ, 3 ಜನ ಅಥವಾ 9 ಜನ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮ ಹಾಗೆ ತಾಂಬೂಲವನ್ನು ಕೊಟ್ಟು ಕಳಿಸ್ಬೇಕು. ಇದೆಲ್ಲ ಆದಮೇಲೆ ಸಂಜೆಗೆ ನೀವು ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗತ್ತೆ. ನೀರಿಗೆ ಸ್ವಲ್ಪ ಅರ್ಶಿನ ಹಾಗೆ ಕುಂಕುಮವನ್ನು ಕಲಿಸ್ಕೊಂಡು ಅನಂತರ ಅದ್ರ ಮೇಲೆ 2 ದೀಪಗಳನ್ನು ಇಟ್ಟು ತುಪ್ಪದ ಬತ್ತಿಗಳನ್ನು ಆ ದೀಪಕ್ಕೆ ಹಾಕಿ ಆರತಿಯನ್ನು ಮಾಡಬೇಕು. ಅನಂತರ ದೃಷ್ಟಿ ಬೊಟ್ಟನ್ನು ಕೂಡ ಒಂದು ಹೂವನ್ನು ಆ ಕೆಂಪು ನೀರಲ್ಲಿ ಅದ್ಕೊಂಡು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಫೋಟೋಗೆ, ಲಕ್ಷ್ಮೀ ಫೋಟೋಗೆ ಪ್ರೋಕ್ಷಣೆ ಮಾಡಿದ್ರೂ ನಡೆಯುತ್ತೆ. ಅನಂತರ ಆ ಕೆಂಪು ನೀರನ್ನು ತುಳಸಿ ಕಟ್ಟೆಗಾಗಲಿ ಅಥವಾ ಬೇರೆ ಯಾವುದೇ ಗಿಡಕ್ಕಾಗಲಿ ಹಾಕಿ ತುಳಿಯೋ ಅಂಥ ಕಡೆ ಹಾಕೋದಕ್ಕೆ ಹೋಗಬೇಡಿ. ಇನ್ನು ಸರಳವಾಗಿ ಕಳಸವನ್ನು ಇಡದೆ ಫೋಟೋ ಇಟ್ಟು ಪೂಜೆ ಮಾಡೋದ್ರಿಂದ ವಿಸರ್ಜನೆಯನ್ನು ಮಾಡಬೇಕಂತಂದರೆ ವಿಸರ್ಜನೆ ಮಾಡಲೇಬೇಕು ಅಂತ ಏನೂ ಇಲ್ಲ. ಆದರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಪ್ರತಿಯೊಬ್ಬ ಮನೆಗೂ ಕೂಡ ಆ ಲಕ್ಷ್ಮೀದೇವಿ ಬಂದಿರ್ತಾಳೆ. ಹಾಗಾಗಿ ಫೋಟೋವನ್ನು ಸ್ವಲ್ಪ ಬಲಭಾಗಕ್ಕೆ ಜರುಗಿಸಿದ್ರೆ ಸಾಕು, ಅಥವಾ ಅದು ಫೋಟೋ ಮೇಲೆ ಹಾಕಿರುವಂಥ ಹೂವನ್ನು 3 ಸಲ ಬಲಭಾಗಕ್ಕೆ ನೀವು ಸೋಕ್ಸಿದ್ರೂ ಕೂಡ ಸಾಕಾಗತ್ತೆ, ವಿಸರ್ಜನೆ ಆದಂಗಾಗತ್ತೆ. ಆ ತಕ್ಷಣಕ್ಕೆ ನೀವು ಎತ್ತಿಟ್ಕೋಬೇಕು ಅಂತ ಏನೂ ಇಲ್ಲ. ನೀವು ಮಾರನೇ ದಿವಸ ಬೆಳಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮತ್ತೊಂದು ಸಲ ಮಾಡಿ ಆನಂತರ ನೀವು ಮಧ್ಯಾಹ್ನದ ಮೇಲೆ ಎಲ್ಲದನ್ನು ಕೂಡ ಎತ್ತಿಟ್ಕೋಬೋದು. ಈ ರೀತಿ ಸರಳವಾಗಿ ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವುದೇ ಕಳಸವನ್ನು ಇಡದೆ ಪದ್ಧತಿ ಇಲ್ಲದೆ ಇರೋರು ಕೂಡ ಸರಳವಾಗಿ ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.